ನಮ್ಮ ನಾಯಕನಿಗೆ ಅನ್ಯಾಯ ಆಗಿದೆ, ಚಿಕ್ಕಮಗಳೂರು ಬಂದ್ ಆಗ್ಬೇಕು ಅಷ್ಟೇ. ಒಬ್ಬ ದುರ್ಗಾ ಹಾರ್ಡ್ವೇರ್ ಎಂಬ ವ್ಯಕ್ತಿ ತಾನು ಶಾಪನ್ನು ಓಪನ್ ಮಾಡಿದಾಗ ಅಲ್ಲಿ ಬಂದಂತಹ ಆ ರಾಜಕೀಯ ನಾಯಕನ ಬೆಂಬಲಿಗರು ಧಮಕಿ ಹಾಕ್ತಾರೆ, ಬಂದ್ ಮಾಡಕ್ ಹೇಳ್ತಾರೆ, ಏನೆಲ್ಲ ಸ್ಟೋರಿ ಹೇಳ್ತಾರೆ, ಕೊನೆಗೆ ನೀನು ಹಿಂದೂನಾ ಅಂತ ಕೇಳ್ತಾರೆ. ನೋಡಿ ಎಲ್ಲಿಂದ ಎಲ್ಲಿಗೆ ಲಿಂಕ್ ತಗೊಂಡ್ಬರ್ತಾ ಇದ್ದಾರೆ ಇವರು ಅಂತೇಳಿ.
ಇಲ್ಲ ನೀವು ನೀವು ಹಿಂದೂ ದೇಶದಲ್ಲಿ ಇಲ್ಲ, ನೀವು ಹಿಂದೂ ಅಲ್ಲ ಪಕ್ಕ.
ನಾವು ನಿಮ್ದು ಊರ್ ನಿಮ್ದು ಊರ್ ಯಾವ್ದು?
ನಮ್ದು ನಮ್ದು ಇದೆ, ಸ್ವಂತ ಊರು ಇದೆ ನಮ್ದು.
ಬಾ, ನಾನ್ ದೇವಸ್ಥಾನ ಕಟ್ಸಿದ್ದೀನಿ ದೇವರಮ್ಮ ಬೆಟ್ಟದಲ್ಲಿ.
ಹಾ, ಮತ್
ದೇವರಮ್ಮ ಬೆಟ್ಟದಲ್ಲಿ ದೇವಸ್ಥಾನ ಕಟ್ಸಿರೋ ನಾನು.
ಹಾ, ಮತ್ತೆ ಕ್ಲೋಸ್ ಮಾಡಿ ಮತ್ತೆ.
ಆ ನೀವೇ ನೀವೇನ್ರಿ ಹಿಂದೂಗಳು?
ಹಾ, ನಿಮ್
ನೀವೇ ನೀವೇನ್ರಿ ನೀವೇ ಅಂತಾನೆ ಹೇಳ್ತಿರೋದು.
ಹಾ, ರೇ ಸ್ವಾಮಿ ರೇ,
ನಾನ್ ನೀವು ಗೀನು ಅಂತ ಮಾತಾಡ್ತಿರೋದು.
ಅಣ್ಣ, ಓಯ್ ಓಯ್ ಅಣ್ಣ,
ಏಜಿ ಬೆಲೆ ಕೊಡ್ತೀನಿ,
ದೇವಸ್ಥಾನಕ್ಕೆ ದುಡ್ಡು
ಅವರು ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರು, ಮರ್ಯಾದೆ ಕೊಟ್ಟು ಮಾತಾಡಿ.
ಏಜಿ ಬೆಲೆ ಕೊಡ್ತೀನಿ. ಹ್ಞೂ, ಮರ್ಯಾದೆನೆ ಕೊಟ್ಟಿದ್ದು.
ಹೇಳಕ್ ಕೇಳಿ ಮಾತಾಡ.
ರೀಸನ್ ಹೇಳ್ತೀನಿ ಕೇಳಿ. ವರ್ಷದಲ್ಲಿ ಎರಡು ತಿಂಗಳು ಬರೀ ಕ್ಲೋಸ್ ಮಾಡೋದೇ ಆಗುತ್ತೆ ನಮ್ದು. ನನ್ ದಿವಸಕ್ಕೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಿದೆ. ಆ ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಖರ್ಚು ನಾವು ಕೊಡ್ಬೇಕು ಸ್ವಾಮಿ.
ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಅಲ್ಲ, ಇಡೀ ಊರೇ ಕ್ಲೋಸ್ ಆಗಿಲ್ಲ ಸ್ವಾಮಿ.
ಈಗ ನಾನೊಂದ್ ಹೇಳ್ತೀನಿ ಕೇಳಿ, ನಾನೊಂದ್ ಹೇಳ್ತೀನಿ ಕೇಳಿ.
ಅಲ್ಲ, ರಿಕ್ವೆಸ್ಟ್ ಮಾಡ್ತಾರೆ, ನಾಳೆ ದಿನ ನಿಮ್ಮನೆಗೆ ಏನೋ ಒಂದ್ ಆಯ್ತು.
ತಡೆದ್ರು ಊರು ಇಲ್ಲ ಇಲ್ಲ, ನಾನೊಂದ್ ಹೇಳ್ತೀನಿ ನಾನೊಂದ್ ಹೇಳ್ತೀನಿ.
ಅಲ್ಲ, ನಾಳೆ ನಿಮ್ಮನೆ
ನಮ್ಮನೆಗೆ ಆದಾಗ್ಲ ನಿಮ್ ಕಡೆ ರೆಸ್ಪಾನ್ಸ್ ಇರ್ಲಿಲ್ಲ, ಅದಕ್ಕೆ ನಾನು ಓಪನ್ ಮಾಡ್ತೀನಿ.
ನಾಳೆ ನಿಮ್ಮನೆಗೆ ಏನೋ ಒಂದ್ ಆಯ್ತು ಸ್ವಾಮಿ.
ಇಲ್ಲ, ನಮ್ಮನೆಗೆ ಆಗಿದೆ. ನಿಮಗೆ ವಿಡಿಯೋ ಬೇಕಾ? ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಹದಿನಾರು ಫೆಬ್ರವರಿ ತಿಂಗಳು ನನ್ನ ಅಂಗಡಿ ನೀರ್ ತುಂಬಿದೆ. ನಿಮ್ದೇ ಪಕ್ಷ ಇದ್ದಿದ್ದು, ನಿಮ್ ಲೀಡ್ರೇ ಇದ್ದಿದ್ದು, ನಿಮ್ ಲೀಡ್ರನ್ನೇ ಕರ್ಕೊಂಡ್ ಬಂದ್ ಒಳಗ್ ತೋರ್ಸಿರೋದು. ಮಾಡಿರೋ ಕಾಂಟ್ರಾಕ್ಟರ್ನು ನಿಮ್ ಪಕ್ಷದಾರೆ. ಅವ್ರ ದಸಿಂದ ನಾನ್ ತಿಂದೆ ಮೂವತ್ ಲಕ್ಷ ರೂಪಾಯಿ ಲಾಸು. ಕೊಡ್ಸಿ ಕೊಡ್ಸಿ ನಂಗೆ ಮೂವತ್ ಲಕ್ಷ ರೂಪಾಯಿ. ಇವತ್ತು ಈಗ್ಲೇ ಕ್ಲೋಸ್ ಮಾಡ್ತೀನಿ, ಈಗ್ಲೇ ಕ್ಲೋಸ್ ಮಾಡ್ತೀನಿ. ಅದ್ ಈಗ ಏನ್ ನಿಮ್ ಪಾರ್ಟಿ ನಿಮ್ ಇಲ್ಲ ಇಲ್ಲ, ದಯವಿಟ್ಟು ಮೇಡಮ್ ಮೇಡಮ್ ಅದಕ್ಕೆ ಅರ್ಥನೇ ಇಲ್ಲ.
ಆಯ್ತು, ಈಗ ಮಾಡಿ, ನಾನು ಮಾತಾಡ್ತೀನಿ. ಮಾಡಿ ಸ್ವಾಮಿ, ಸ್ವಾಮಿ.
ನೀವು ಅದಕ್ಕೆ ಮಾಡಿಸ್ಲೇಬೇಡಿ. ಮಧ್ಯಾಹ್ನ ತನಕ ಕ್ಲೋಸ್ ಮಾಡಿಸಿ ಆಮೇಲೆ ಓಪನ್ ಮಾಡೋದಕ್ಕೆ ಅರ್ಥನೇ ಇಲ್ಲ.
ಇಲ್ಲ ರೀ, ಮಾಡ್ರಿ ಸ್ವಾಮಿ.
ಸರಿ ಮಾಡಿ.
ದಯವಿಟ್ಟು ನಾನಂತೂ ಕ್ಲೋಸ್ ಮಾಡಲ್ಲ, ಮಾಡಲ್ಲ ಮಾಡಲ್ಲ, ದಯವಿಟ್ಟು ಸಾರಿ, ನಾನು ಮಾಡಲ್ಲ. ಮಳೆ ನೀರು ಅಮ ಆಗಿರೋದು, ಮಳೆ ನೀರು ಆಗಿರೋದು. ಹಂಗಾರೆ ನಾನ್ ಹೇಳ್ತೀನಿ ಕೇಳಿ, ರೋಡ್ ಕಾಂಟ್ರಾಕ್ಟ್ ಮಾಡ್ತಾ ಇರೋರು ಆ ಮಾಡ್ಬೇಕಾದ್ರೆ ನೀರು ಹೋಗುತ್ತೆ, ನೀರ್ ಬರುತ್ತೆ, ಅದನ್ನ ಯೋಚನೆ ಮಾಡ್ಬೇಕು, ಅದನ್ನೇ ಮಾಡ್ಬೇಕು.
ನೀವು ಅಂಗಡಿ ಅಂಡರ್ಗ್ರೌಂಡ್ ಅಲ್ಲಿ ಅಂಗಡಿ ಮಾಡಿರಿ, ಅವಕ್ಕೆಲ್ಲ ಯಾಕೆ ನುಗ್ಗಿಲ್ಲ ಹಂಗಾರೆ?
ಸರ್, ಎಂ ಜಿ ರೋಡಲ್ಲಿ ಯಾವ ಅಂಗಡಿ ಇಲ್ವಾ?
ಸರ್, ನೀವು ಅಂಡರ್ಗ್ರೌಂಡ್ ಅಲ್ಲಿ ಅಂಗಡಿ ಮಾಡಿದ್ರೆ
ಎಂ ಜಿ ರೋಡಲ್ಲಿ ಯಾವ ಅಂಗಡಿ ಇರ್ಲಿಲ್ವಾ?
ಯಾರು ಮಾಡಿದಾರೆ ತೋರಿಸಿ, ಯಾರು ಅಂಗಡಿ ನುಗ್ಗಿದೆ ತೋರಿಸಿ.
ಎಂ ಜಿ ಸರ್, ಅಲ್ಲಿ ಅಂಗಡಿ ಇದೆ, ಎಲ್ಲ ಇದೆ.
ನಿಮಗೆ ಮಾಡೋದ ಬೇಡ ಅಷ್ಟೇ. ನೀವು ನಮ್ಮ ಹಿಂದೂಗಳಲ್ಲ, ಹಿಂದೂ ದೇಶದಲ್ಲಿ ಇಲ್ಲ ನೀವು. ನೀವು ಹಿಂದೂ ದೇಶದಲ್ಲಿ ಇಲ್ಲ, ನೀವು ಹಿಂದೂ ಅಲ್ಲ ಪಕ್ಕ.
ನಾವು ನಿಮ್ದು ಊರ್ ನಿಮ್ದು ಊರ್ ಯಾವ್ದು?
ನಮ್ದು ನಮ್ದು ಇದೆ, ಸ್ವಂತ ಊರು ಇದೆ ನಮ್ದು.
ಬಾ, ನಾನ್ ದೇವಸ್ಥಾನ ಕಟ್ಸಿದ್ದೀನಿ ದೇವರಮ್ಮ ಬೆಟ್ಟದಲ್ಲಿ.
ಹಾ, ಮತ್
ದೇವರಮ್ಮ ಬೆಟ್ಟದಲ್ಲಿ ದೇವಸ್ಥಾನ ಕಟ್ಸಿರೋ ನಾನು.
ಹಾ, ಮತ್ತೆ ಕ್ಲೋಸ್ ಮಾಡಿ ಮತ್ತೆ.
ಆ ನೀವೇ ನೀವೇನ್ರಿ ಹಿಂದೂಗಳು?
ಹಾ, ನಿಮ್
ನೀವೇ ನೀವೇನ್ರಿ ನೀವೇ ಅಂತಾನೆ ಹೇಳ್ತಿರೋದು.
ಹಾ, ರೇ ಸ್ವಾಮಿ ರೇ,
ನಾನ್ ನೀವು ಏಜಿ ಬೆಲೆ ಕೊಡ್ತೀನಿ,
ಅಣ್ಣ, ಓಯ್ ಓಯ್ ಅಣ್ಣ, ಅವರು
ದೇವಸ್ಥಾನಕ್ಕೆ ದುಡ್ಡು
ಏಜಿ ಬೆಲೆ ಕೊಡ್ತೀನಿ.
ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರು, ಮರ್ಯಾದೆ ಕೊಟ್ಟು ಮಾತಾಡಿ.
ಹ್ಞೂ, ಮರ್ಯಾದೆನೆ ಕೊಟ್ಟಿದ್ದು.
ಹೇಳಕ್ ಕೇಳಿ ಮಾತಾಡೋದು ಅರ್ಥ ಮಾತಾಡಿ.
ಏ, ನೀವು ಗೀವು ಅಂತ ಹೇಳಿದ್ದು.
ಹಾ.
ಮರ್ಯಾದೆ ಕೊಟ್ಟು ನಾವು ಕ್ಲೋಸ್ ಮಾಡಿ ಅಂದಿರೋದು, ಮರ್ಯಾದೆ ಕೊಟ್ಟು
ಒಳ್ಳೆ ಮಾತಾಡ ಮಾತಾಡ್ ಅಣ್ಣ, ಮಾತಾಡ್ತೀರಾ?
ಮಾತಾಡಿ ಇಲ್ವಾ? ನಾವೇನ್ ಮಾಡೋದು ನಾವ್ ಮಾಡ್ತೀವಿ.
ಬನವಾದಿಗೆ ಮಾಡ್ತೀವಿ.
ಹೋಗಿ ಹೋಗಿ, ಆಯ್ತು, ಹೋಗಿ ಒಳಗೋಗಿ, ಒಳಗೋಗಿ ಹೋಗಿ ಅಣ್ಣ, ಒಳಗ್ ಬನ್ನಿ.
ಅಣ್ಣ, ಏನ್ ಮಾಡಿ ಏನ್ ಮಾಡಿ ಏನ್
ಕ್ಲೋಸ್ ಮಾಡಿ.
ಏನ್ ಮಾಡಿ
ಹಾ, ಏನ್ ಮಾಡೋದು ನಮಗ್ ಗೊತ್ತಿದೆ.
ಆಯ್ತು, ನಮಗೆ ಗೊತ್ತಿದೆ ಮಾಡೋದು, ಮಾಡೋದು ಗೊತ್ತಿದೆ, ಮಾಡ್ತೀವಿ.
ಮಾಡ್ಬೇಕಾ? ಬರ ಬರ, ಏನ್ ಮಾಡ್ತಿದ್ದ ಮಾಡಿ ಅಂತ ಹೇಳ್ತೇನೆ. ಬರ, ಗೊತ್ತಾ?
ಮಾಡ್ತೀವಿ.
ಸರಿ ಇಲ್ಲ, ಹೋಗ್ತಿಲ್ಲ ಅವನಿಗೆ, ಹೇಳ್ತೇನೆ ಅವನಿಗೆ.
ಮಾಡ್ತೀವಿ, ನೋಡೇ ಬಿಡೋಣ, ಅದು ಒಂದು ಆಯ್ತು, ನೋಡೇ ಬಿಡೋಣ, ನೋಡೇ ಬಿಡೋಣ, ಅದೇನಾಗುತ್ತೆ ಆಗುತ್ತೆ ನೋಡಿ.
ಏನ್ ಮಾಡ್ತೀಯ ಮಾಡ್ತೀನಿ ಹೋಗ. ಅವನಿಗೆ ನಾವು ಹೋಗ್ತೀವಿ, ಅವನಿಗೆ ಕಳ್ಸಿ. ನಾವು ಹೋಗ್ತೀವಿ, ನಾವು ಹೋಗ್ತೀವಿ,
ಹೌದು ರೀ ಸ್ವಾಮಿ, ಒಂದ್ ಸಮಸ್ಯೆ ನನಗೂ ಇದೆ, ನನಗೂ ಬರ್ತಾ ಸಮಸ್ಯೆ.
ನೀವು ಹಿಂದೂ ಆಗಿ ಹಿಂದೂ ಆಗಿ
ಹಾ, ನೀವು ಕ್ಲೋಸ್ ಮಾಡಿ, ಆಯ್ತು, ಕ್ಲೋಸ್ ಮಾಡಿ. ಅದ ಪ್ರ- ಪ್ರತಿಫಲ ಅನುಭವಿಸ್ತೀನಿ, ಗ್ಯಾರಂಟಿ ಬಂದವ ಪ್ರತಿಫಲ ಅನುಭವಿಸ್ತೀನಿ. ಅಲ್ಲ, ಕ್ಲೋಸ್ ಮಾಡ್ಲಿಲ್ಲ, ಪ್ರತಿಫಲ ಅನುಭವಿಸ್ತೀನಿ ನೀವು. ಹಾ, ಆಯ್ತಾ?
ಕಳ್ಸೋರ್ನ ಅವ್ನ ಒಳಗ್ ಕಳ್ಸಿ, ನಾವ್ ಹೋಗ್ತೀವಿ.
ಮೇಡಮ್, ಅದೇ ಮೇಡಮ್ ನಾನ್ ಹೇಳ್ತಾ ಇರೋದು ಅದೇ.
ಅವ್ನ ಒಳಗ್ ಕಳ್ಸಿ, ಅವ್ನ ಅವ್ನ ಒಳಗ್ ಕಳ್ಸಿ. ಇಲ್ಲ, ನಾವು ಹೋಗಲ್ಲ.
ನಾನ್ ಹೇಳ್ತಾ ಇರೋದು ಅದೇ.
ನಾವ್ ಹೋಗಲ್ಲ, ಇಲ್ಲೇ ಇರ್ತೀವಿ ನೋಡೋಣ ಒಳಗೋಗ.
ನಾನ್ ಹೇಳ್ತಾ ಇರೋದು ಅದೇ.
ಅವನ ಕಾಂಪೌಂಡ್ ಒಳಗೆ ನಮ್ ನೋಡಿದ್ರು
ನಾನು
ಯಾವ ದೇವಸ್ಥಾನ ಇಲ್ಲ ಮೇಡಮ್ ಅವನು. ಹಾ, ಮೆಟ್ಲನ್ನ ಕಳ್ಸಿ, ಕೆಳಗಡೆ ಕಳ್ಸಿ, ಹಾ, ಒಳಗಡೆ ಕಳ್ಸಿ ಅಲ್ಲಿ.
ನೀ ಎಲ್ಲೂ ಹೋಗಲ್ಲ, ಇಲ್ಲ ಸಿಕ್ಕ ನೋಡ್ಕೊಂತೀನಿ ನಿನ್ನ. ನೋಡ್ಕೊಂತ ಹೇಳಿದ್ಯಲ್ಲ, ನೀನ್ ನೋಡ್ಕೊಂತ ಹೇಳಿದ್ಯಲ್ಲ. ಓಯ್ ಓಯ್ ಏಯ್, ಹೇಳೋದ್ ಕೇಳ ಇಲ್ಲಿ. ಓಯ್ ಓಯ್, ಹೇಳೋದ್ ಕೇಳ. ನೋಡ್ಕೊಂತ ಹೇಳಿದ್ಯಲ್ಲ, ನೋಡ್ಕೊಂಡು ನೋಡ್ಕೊಂತೀನಿ ನಿನ್ನ, ನೋಡ್ಕೊಂತೀನಿ.
ನಮ್ಮ ನಾಯಕನಿಗೆ ಅನ್ಯಾಯ ಆಗಿದೆ, ಚಿಕ್ಕಮಗಳೂರು ಬಂದಾಗ್ಬೇಕು ಅಷ್ಟೇ. ಒಬ್ಬ ದುರ್ಗಾ ಹಾರ್ಡ್ವೇರ್ ಎಂಬ ವ್ಯಕ್ತಿ ತಾನು ಶಾಪನ್ನು ಓಪನ್ ಮಾಡಿದಾಗ ಅಲ್ಲಿ ಬಂದಂತಹ ಆ ರಾಜಕೀಯ ನಾಯಕನ ಬೆಂಬಲಿಗರು ಧಮಕಿ ಹಾಕ್ತಾರೆ, ಬಂದ್ ಮಾಡಕ್ ಹೇಳ್ತಾರೆ, ಏನೆಲ್ಲ ಸ್ಟೋರಿ ಹೇಳ್ತಾರೆ, ಕೊನೆಗೆ ನೀನು ಹಿಂದೂನಾ ಅಂತ ಕೇಳ್ತಾರೆ. ನೋಡಿ, ಎಲ್ಲಿಂದ ಎಲ್ಲಿಗೆ ಲಿಂಕ್ ತಗೊಂಡ್ಬರ್ತಾ ಇದ್ದಾರೆ ಇವರು ಅಂತೇಳಿ. ಒಬ್ಬ ದುರ್ಗಾ ಹಾರ್ಡ್ವೇರ್ ಎಂಬ ಹೆಸರಿನ ಒಬ್ಬ ಮಾಲೀಕನಿಗೆ ನೀನೊಬ್ಬ ಹಿಂದೂನಾ? ಸುವರ್ಣಸೌಧದಲ್ಲಿ ನಡೆದಂಥದ್ದು ಯಾರ ಯಾವ ಯಾವ ಧರ್ಮದ ನಡುವೆ ಜಗಳ ಆಯಿತು? ಸದನದಲ್ಲಿ ಯಾವ ಯಾವ ಧರ್ಮದ ನಡುವೆ ಜಗಳ ಆಯಿತು? ಇಲ್ಲಿ ಹಿಂದೂ ಧರ್ಮವನ್ನ ತರ್ತಾರೆ. ಆ ವ್ಯಕ್ತಿ ಹೇಳ್ತಾರೆ, ನಾನು ದೇವಸ್ಥಾನಗಳನ್ನ ಕಟ್ಟಿದ್ದೀನಿ, ನಾನು ದೇವಿರಮ್ಮನ ದೇವಸ್ಥಾನ ಅಲ್ಲಿ ನಾನು ಸೇವೆ ಸಲ್ಲಿಸಿದ್ದೀನಿ ಅಂತ ಹೇಳ್ತಾರೆ. ಅಂಥವ್ರಿಗೆ ನಿನ್ನನ್ನು ನೋಡ್ಕೊಳ್ತೀನಿ, ನಿನಗೆ ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ. ಯಾವ ಪುರುಷಾರ್ಥಕ್ಕೆ ಯಾವ ಪುರುಷಾರ್ಥಕ್ಕೆ ಈ ರಾಜ್ಯವನ್ನ ಈ ಪರಿಸ್ಥಿತಿ ತಂದಿಟ್ಟಿದ್ದೀರಿ? ಇದು ಗೂಂಡಾ ರಾಜ್ಯನ? ಆಡಳಿತ ನಡೆಸ್ತಾ ಇರುವಂತಹ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾರೆ? ಏನೆಲ್ಲ ಡ್ರಾಮಾ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೀವೆಲ್ಲಾನು? ಈ ದೇಶದ ಸಂಪತ್ತನ್ನ, ಈ ರಾಜ್ಯದ ಸಂಪತ್ತನ್ನ, ಜನರು ಕಟ್ತಾ ಇರುವಂತಹ ತೆರಿಗೆ ಹಣವನ್ನ ಈ ರೀತಿ ಲೂಟಿ ಮಾಡ್ತಾ ಇದಾರಲ್ಲ, ನಿಮ್ಗೆ ಯಾರ್ರೀ ಅಧಿಕಾರ ಕೊಟ್ಟವರು? ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆ, ನೀವು ಜನಸೇವಕರು ಅಷ್ಟೇನೆ, ನೀವು ಮಹಾರಾಜರುಗಳಲ್ಲ.
ಇಡೀ ಜನರ ಒಂದೊಂದು ಪೈಸೆ ತೆರಿಗೆ ಹಣವನ್ನು ಕಾಪಾಡಬೇಕಾಗಿರುವಂತಹ ನೀವುಗಳು ನೀವು ಮಾಡ್ತಾ ಇರುವುದು ಏನ್ರಿ? ಅಧಿವೇಶನದ ಹೆಸರಿನಲ್ಲಿ ಏನು ರಾಜ ವೈಭವವನ್ನ ನಡೆಸ್ತಾ ಇದ್ದೀರಿ. ಇಡೀ ಬೆಳಗಾವಿನಲ್ಲಿ ಏನು ಫ್ಲೆಕ್ಸ್ಗಳ ಹಾವಳಿ, ಅಲ್ಲಿ ಸುವರ್ಣಸೌಧದಲ್ಲಿ ಮಡಿ ನಡಿಬೇಕಾದಂತಹ ಅಲ್ಪ ಅವಧಿಯ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಭಾಗದ ವಿಚಾರಗಳನ್ನ ಮಾತಾಡ್ರಿ ಅಂತಂದ್ರೆ ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ಮಾತಾಡಿದ್ರು ಅಂತೇಳಿ ಇಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಿ. ಇಲ್ಲಿ ಒಂದು ವಾದ ವಿವಾದಗಳಾಯ್ತು. ನೀವು ಏನೋ ನೀನು ಆಕ್ಸಿಡೆಂಟ್ ಮಾಡಿ ನೀನು ಸಾಯಿಸ್ದೆ ಅಂತ ಒಬ್ರು, ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್ ಅಂತ ಒಬ್ರು, ಅದಾದ ನಂತರ ಸಿ ಟಿ ರವಿ ಹೆಣ್ಣು ಮಗ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಕೆಟ್ಟ ಪದ ಬಳಸಿದ್ರು ಅಂತ ಹೇಳ್ಬಿಟ್ಟು ಎಷ್ಟು ಸಮಯವನ್ನ ಹಾಳು ಮಾಡಿದ್ರಿ. ಅದರ ಮಧ್ಯೆ ಇಲ್ಲಿ ಚಿಕ್ಕಮಗಳೂರಿನ ನಗರದಲ್ಲಿ ಒಬ್ಬ ಉದ್ಯಮಿ, ಒಬ್ಬ ವ್ಯಾಪಾರಿಗೆ ಈ ರೀತಿಯಾಗಿ ಧಮಕಿ ಹಾಕ್ತಾರೆ ಅಂತಂದ್ರೆ ರಾಜ್ಯ ಸರ್ಕಾರದ ಕಾನೂನು ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ. ಈ ದೇಶಭಕ್ತಿ ದೇಶಭಕ್ತಿ ಭಾರತ್ ಮಾತಾ ಕಿ ಜೈ, ನಾವು ಹಿಂದೂವಾದಿಗಳು ಹಿಂದೂವಾದಿಗಳು ಅಂತ ಹೇಳ್ಕೊಂಡು ಯಾರ ಮೇಲೆ ನೀವು ದಬ್ಬಾಳಿಕೆ ತೋರಿಸಿದ್ರಿ? ಇದನ್ನೇ ರೀ ಯು ಐ ಸಿನಿಮಾದಲ್ಲಿ ಉಪೇಂದ್ರ ಹೇಳಿರುವುದು. ಇದನ್ನೇ ಸಮಯವನ್ನ ಹಾಳು ಮಾಡಿಕೊಂಡು ನಿಮಗೆ ಹೊಟ್ಟೆಗೆ ಊಟ ಇಲ್ದೋದ್ರೂ ಪರವಾಗಿಲ್ಲ, ತಲೆಗೆ ಬುದ್ಧಿ ಬೇ ಊಟ ಬೇಕು ಅಂತ ನೀವು ಹೇಳಿದಾರಲ್ಲ, ನೀವು ರಾಜಕೀಯ ಪಕ್ಷಗಳ ಕಾಲಾಳುಗಳಾಗಿದ್ದೀರಿ, ಟೈಮ್ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ಜಾತಿವಾದಿಗಳು ಅಂತ ಹೇಳ್ತಾ ಇದ್ದಾರಲ್ಲ, ಇದನ್ನೇ ಆ ಸಿನಿಮಾದಲ್ಲಿ ಅವನು ಹೇಳ್ತಾ ಇರುವುದು. ನಿಜಕ್ಕೂ ನಾವು ಈ ಪ್ರ ಎರಡು ಸಾವಿರದ ಇಪ್ಪತ್ತೈದು ಬಂದರೂ ಸಹ ನಾವು ತಿಳ್ಕೊಂಡ್ಲಿಲ್ಲ ಅಂತಂದ್ರೆ ಒಬ್ಬ ಇದು ಹಿಂದೂ ದುರ್ಗಾ ಹಾರ್ಡ್ವೇರ್ ಎಂಬ ಹೆಸರಿಟ್ಕೊಂಡಿರುವಂತಹ ಒಬ್ಬ ವ್ಯಾಪಾರಿಗೆ ಇವರು ಬಲವಂತವಾಗಿ ಮುಚ್ಚಲಿಕ್ಕೆ ಹೋಗ್ತಾರೆ. ಯಾವ ಪುರುಷಾರ್ಥಕ್ಕೆ ಬಂದ್ ಮಾಡ್ತೀರಿ? ಯಾವ ಪುರುಷಾರ್ಥಕ್ಕೆ ಈ ದೇಶದ ಸಂಪನ್ಮೂಲಗಳನ್ನ, ಈ ರಾಜ್ಯದ ಏನು ತೆರಿಗೆ ಹಣವನ್ನ ಯಾವ ಸಂಪನ್ಮೂಲಕ್ಕೆ ಹಾಳು ಮಾಡ್ತಾ ಇದ್ದೀರಿ? ಇದು ನಮ್ಮ ದೇಶದ ದುರಂತವೋ ದೌರ್ಭಾಗ್ಯವೋ ಒಂದೂ ಗೊತ್ತಿಲ್ಲ. ಎರಡು ಸಾವಿರದ ನಲವತ್ತಲ್ಲ, ಎರಡು ಸಾವಿರದ ನೂರು ವರ್ಷ ಬಂದ್ರು ಇದು ಹೋಗೋದಿಲ್ಲ ರೀ, ಇದು ಹೋಗೋದಿಲ್ಲ. ಒಬ್ಬ ರಾಜಕಾರಣಿ ಮಹಾನ್ ಸಾಧನೆ ಮಾಡಿದ್ದಾರೆ, ಒಬ್ಬ ರಾಜಕಾರಣಿ ಮಹಾನ್ ಸಾಧನೆ ಮಾಡಿದ್ದಾನೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಬಂದ್ ಮಾಡ್ಬೇಕಂತೆ. ನಿಜವಾಗೂ ಆ ವಿಡಿಯೋ ನೋಡಿದಾಗ ಬಹಳ ಬೇಸರ ಆಗೋದೇನು ಗೊತ್ತಾ? ಇಂತಹ ವಿಚಾರಗಳಿಗೆ ಛೀಮಾರಿ ಹಾಕ್ಬೇಕಾಗಿದ್ದಂಥವ್ರು, ಇಂತಹ ವಿಚಾರಗಳಿಗೆ ಖಂಡಿಸಬೇಕಾದಂಥವ್ರು ಬಾಯಿ ಮುಚ್ಚಿ ಕುತ್ಕೊಂಡಿದ್ದಾರೆ. ಇದನ್ನ ಕಾಂಗ್ರೆಸ್ ಪಕ್ಷದವರು ರಾಜಕೀಯವಾಗಿ ಬಳಸ್ಕೊಳ್ಳೋಕೆ ನೋಡ್ತಾರೆ. ಇದನ್ನ ಸಿ ಟಿ ರವಿಯವರು ಒಬ್ಬ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ನಾಯಕರಾಗ್ಲಿಕ್ಕೆ ಹೊರಟಿದ್ದಾರೆ. ಏನೆಲ್ಲ ಮಾತಾಡಿದ್ರು, ಏನೆಲ್ಲ ಹೇಳಿದ್ರು, ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇರುವುದ ಇದು ನಮ್ಮ ಕಣ್ಣು ಮುಂದೆ ಇರುವಂತಹ ಒಂದು ಜೀವಂತ ಸಾಕ್ಷಿ. ಏನ್ ಮಾಡ್ತಾ ಇದ್ದೀರಿ ಸ್ನೇಹಿತರೆ? ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.